Hello everyone, welcome back to Meens World. ಒಂದು ಹೊಸ ಜೀವ ನಮ್ಮ ಕುಟುಂಬಕ್ಕೆ ಆ್ಯಡ್ ಆಗ್ತಾ ಇದೆ ಅಂದರೆ ನಾವೆಷ್ಟು ಸಂಭ್ರಮ ಪಡ್ತೀವಿ ಅಲ್ವಾ? ಹಾಗೆಯೇ ನಮ್ಮ ಕುಟುಂಬದಲ್ಲಿರುವಂಥ ಒಂದು ಜೀವ ನಮ್ಮನ್ನು ಅಗಲಿ ಹೋಗ್ತಾ ಇದೆ ಅಂದರೆ ಅಷ್ಟೇ ದುಃಖ ಆಗತ್ತೆ, ಸಹಿಸ್ಕೊಳ್ಳೋಕ್ಕಾಗ್ದಿರೋ ಅಷ್ಟು ನೋವಾಗತ್ತೆ, ತಡ್ಕೊಳಕ್ಕಾಗ್ದಿರೋ ವೇದನೆ ಆಗತ್ತೆ. ಎಷ್ಟೋ ದಿನಗಳು ಕೊರಗಿ ನರಳಿ ಜೀವನನ ಸಾಗಿಸ್ತೀವಿ. ಅವರಿಂದ ತುಂಬ ಕನೆಕ್ಷನ್ನಲ್ಲಿ ಇರೋವಂಥವ್ರು ಜೀವನನೇ ಬೇಡಪ್ಪ, ನಾವು ಕೂಡ ಅವ್ರ ಜೊತೆ ಹೋಗ್ಬಿಡ್ಬೇಕಾ ಅನ್ನೋ ಅಷ್ಟು ಸಂಕಟನ ಪಡ್ತಾ ಇರ್ತಾರೆ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಜನವರಿ 25 ನಮ್ಮತ್ತೆ ನಮ್ಮನ್ನು ಆಗಲಿ ಇವತ್ತಿಗೆ 3 ವರ್ಷಗಳೇ ಕಳೆದು ಹೋಯಿತು. ಇವತ್ತು ಅವರ ಕಾರ್ಯ ಇತ್ತು, ಹಾಗಾಗಿ ಅವರನ್ನು ಆರಾಧನೆ ಮಾಡುವಂತಹ ದಿನ. ನಮ್ಮ ಮಾವ ಎಲ್ಲವನ್ನು ಪೂಜೆ ವ್ಯವಸ್ಥಿತವಾಗಿ ನಡೀಲಿ ಅಂತ ಹೇಳಿಬಿಟ್ಟು ಎಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಏನೆಲ್ಲ ಇಷ್ಟ ಅದನ್ನು ತಿಂಡಿಗಳನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸುಮಾರು 11:30ಗೆ ಪೂಜೆ ಪ್ರಾರಂಭ ಮಾಡಿದ್ದೀವಿ. ಇಡೀ ದಿನ ನಾವು ನಮ್ಮ ಅತ್ತೆನ ಹೇಗೆ ಆರಾಧನೆ ಮಾಡಿದ್ವಿ ಅನ್ನೋದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ ಮೂಲಕ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಹೇಳೋದು ಅದೇ, ಅನುಭವಕ್ಕೆ ಬರೋದು ಅದೇ. ಏನಪ್ಪ ಅಂತ ಅಂದರೆ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಬದುಕಿದ್ದಾಗ ಅವರ ತೂಕಗಳು, ಮೌಲ್ಯಗಳು ನಮಗೆ ಗೊತ್ತಾಗೋದಿಲ್ಲ. ಬಟ್ ಅವರು ನಮ್ಮನ್ನು ಅಗಲಿದಾಗ ಕಾಡೋ ಅಂತಹದ್ದಿದೆ ಅಲ್ವಾ? ಅವರ ವ್ಯಕ್ತಿತ್ವ ಹಾಗೆ ಅವರ ನಡೆ ನುಡಿ ಪ್ರತಿ ಒಂದು, ಅವರು ಫ್ಯಾಮಿಲಿಗೋಸ್ಕರ ಮಾಡಿರುವಂತಹ ತ್ಯಾಗ ಪ್ರತಿ ಒಂದು ನೆನಪು ಮಾಡಿಕೊಂಡಾಗ ಏನಪ್ಪ ಇದು ಜೀವನದಲ್ಲಿ ಇಷ್ಟೆಲ್ಲ ಇಷ್ಟೇನಾ ಬದುಕು ಅಂತ ಅನ್ನಿಸ್ಬಿಡತ್ತೆ. ತಪ್ಪು ಅನ್ನೋದು ಪ್ರತಿಯೊಬ್ಬರು ಮಾಡುವಂತಹ ಸಹಜವಾದ ಕ್ರಿಯೆಯಾಗಿರುತ್ತೆ ಈ ಸಮಾಜದಲ್ಲಿ. ಆದರೆ ಕೆಲವೊಂದು ತಪ್ಪುಗಳನ್ನು ಕ್ಷಮಿಸುವಂಥದ್ದಿರತ್ತೆ, ಕೆಲವೊಂದುಗಳನ್ನು ಇಗ್ನೋರ್ ಮಾಡುವಂಥದ್ದಿರತ್ತೆ. ಆದರೆ ನಾವು ತಪ್ಪುಗಳನ್ನು ಎತ್ತಿ ಎತ್ತಿ ಹಿಡಿದಾಗ ಮನುಷ್ಯ ಎಷ್ಟು ಕುಗ್ಗಿ ಹೋಗ್ತಾನೆ ಅಂದರೆ ಅದನ್ನು ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗದಿರೋ ಅಂತಹ ಅನುಭವ ಅದು. ಕೆಲವೊಮ್ಮೆ ಬದುಕಿದ್ದಾಗ ಇವರು ಹೀಗೆ ಮಾಡಿದರು ಹಾಗೆ ಮಾಡಿದರು ಅಂತ ಸಮಾಜದ ಮುಂದೆ ತುಂಬ ಎಲ್ಲ ರೀತಿಯಾಗಿ ಪ್ರೊಜೆಕ್ಟ್ ಮಾಡ್ತಾ ಹೋಗ್ತೀವಿ. ಅದೇ ವ್ಯಕ್ತಿ ಸಮಾಜದಿಂದ ದೂರ ಆದಾಗ, ಕಣ್ಮರೆ ಆದಾಗ, ಅಪ್ಪ ಅವರು ಹೀಗಿದ್ದರು ಹಾಗಿದ್ದರು ಅಂತ ಹೇಳ್ತೀವಿ ಹೊರತು ಅವ್ರು ಮಾಡಿದ ತಪ್ಪುಗಳನ್ನೆಲ್ಲ ನಾವು ಎತ್ತಿ ಆಡಿಸೋದಿಲ್ಲ. ಹಾಗೆಯೇ ಮನುಷ್ಯ ಬದುಕಿದ್ದಾಗ ಅವರನ್ನು ತುಂಬ ಪ್ರೀತಿ ವಿಶ್ವಾಸದಿಂದ ನೋಡ್ಕೋಬೇಕು. ಯಾರೇ ಇರಲಿ, ನಮ್ಮ ಸುತ್ತಮುತ್ತ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಅವ್ರದ್ದು ಒಂದು ಬದುಕಿರುತ್ತೆ, ಒಂದು ಜೀವನ ಇರುತ್ತೆ, ಪ್ರತಿಯೊಬ್ಬರಿಗೂ ಬದುಕೋ ಹಕ್ಕಿರುತ್ತೆ ಅಲ್ವಾ? ಅವರವರ ಜೀವನನ ಅವರಿಗೆ ಬದುಕಲಿಕ್ಕೆ ಬಿಟ್ಟುಬಿಡಬೇಕು. ಇದೊಂಥರ ವಿಚಿತ್ರವಾದಂತಹ ಸತ್ಯ. ಮನುಷ್ಯ ಬದುಕಿದ್ದಾಗ ಅವನ ಮೌಲ್ಯಗಳು ಯಾರಿಗೂ ಅರ್ಥ ಆಗೋದೇ ಇಲ್ಲ. ಅವನು ಸತ್ತಾಗ ಅದರ ಮೌಲ್ಯ ತುಂಬ ಹೆಚ್ಚಾಗಿ ಕಾಣುತ್ತೆ. ನಾವು ಮಾಡಿದ ತಪ್ಪುಗಳು ನಮಗೆ ಕಾಡ್ತಾ ಇರುತ್ತೆ. ಇದ್ದಾಗ ತುಂಬ ಉಳಿಸ್ಕೊಂಡು ಹೋಗಬೇಕಿತ್ತು, ಬೆಳೆಸ್ಕೊಂಡು ಹೋಗಬೇಕಿತ್ತು ಅನಿಸೋದನ್ನ ಎಲ್ಲ ಸತ್ತ ಮೇಲೆ ಅದು ಕಾಡ್ತಾ ಇರುವಂತಹದ್ದು. ಅದಕ್ಕೆ ನಾನು ಹೇಳೋ ಅಂಥದ್ದು, ಈಗಿನ ಮಕ್ಕಳಿಗೆ ತಂದೆ ತಾಯಿಗೆ ಹೆಚ್ಚು ಬೆಲೆ ಕೊಡಬೇಕು, ಒತ್ತು ಕೊಡಬೇಕು, ಸಮಯ ಕೊಡಬೇಕು ಅನ್ನೋದು. ಪ್ರತಿಯೊಬ್ಬರು ತಂದೆ ತಾಯಿಯ ಮೌಲ್ಯಗಳನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಅವರು ಇದ್ದಾಗ ಅದು ಅರ್ಥ ಆಗೋದಿಲ್ಲ. ಅವರು ನಮ್ಮನ್ನು ಅಗಲದಾಗಲೇ ಅದರ ಬೆಲೆ ಗೊತ್ತಾಗುವಂತಹದ್ದು. ಕಳ್ಕೊಂಡ್ಮೇಲೆ ಹುಡುಕೋಕ್ಕೆ ಹೋದರೆ ಅದು ಸಿಗದಂತಹ ಅಮೂಲ್ಯವಾದ ವಸ್ತು ಅದು. ಅದಕ್ಕೋಸ್ಕರ ಇದ್ದಾಗ ಎಷ್ಟು ಸಾಧ್ಯನೋ ಅಷ್ಟು ಅವರಿಗೆ ತೃಪ್ತಿ ಆಗೋ ಹಾಗೆ ನೋಡ್ಕೊಳ್ತಾ ಇದ್ದರೆ ನಾವು ಪಟ್ಟಂತಹ ಕಷ್ಟಗಳು ಸಾರ್ಥಕ ಅಂತ ಅನ್ನಿಸುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಲ್ಲೂ ವಿನಂತಿ, ಯಾರೆಲ್ಲ ತಂದೆ ತಾಯಿ ಇದ್ದಾರೆ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಇರೋಷ್ಟು ದಿನ ತುಂಬ ಖುಷಿಯಾಗಿ ನೋಡ್ಕೊಳ್ಳಿ. ಸಣ್ಣ ಪುಟ್ಟ ಆಸೆಗಳೇ ಅಷ್ಟೇ ಇರೋದು ತಂದೆ ತಾಯಿಗಳಿಗೆ, ಇನ್ಯಾವುದೂ ಅತಿಯಾದ ಆಸೆಗಳಿರೋದಿಲ್ಲ. ಅವ್ರು ಏನು ಇಷ್ಟಪಟ್ಟು ತಿಂತಾರೆ ಅದನ್ನು ಕೊಡಿಸಿ, ಅವರಿಗೆ ಅಗತ್ಯ ಇದ್ದಂತಹ ಮೆಡಿಸಿನ್ಗಳನ್ನು ಕೊಡಿಸಿ, ಹಾಗೆ ಅವ್ರ ಜೊತೆ ಕೂತ್ಕೊಂಡು ನಾಲ್ಕು ಮಾತಾಡಿ ಹಿಂದಿಂದೆಲ್ಲ ನೆನಪು ಮಾಡ್ಕೊಳ್ಳಿ. ಮುಂದೆ ಇನ್ನೂ ಏನೆಲ್ಲ ಸಾಧಿಸ್ಬೋದು ನಾನು, ಅದಕ್ಕೆ ನಿಮ್ಮ ಮಾರ್ಗದರ್ಶನ ಏನು, ಹೀಗೆ ಅವ್ರ ಹತ್ರನೂ ಅನುಭವಗಳನ್ನು ಹಂಚಿಕೊಂಡು ಅವರ ಅನುಭವಗಳನ್ನು ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ಅವರಿಗೆ ಸಮಯ ಕೊಡ್ತಾ ಇದ್ದರೆ ಅವರು ಕೂಡ ನೆಮ್ಮದಿಯಾಗಿ ಇರ್ತಾರೆ. ಇಲ್ಲ ಅಂದರೆ ನನಗೇನೋ ಇವರು ಇಗ್ನೋರ್ ಮಾಡ್ತಾ ಇದ್ದಾರೆ ಅನ್ನೋ ಭಾವನೆ ಅವರಲ್ಲಿ ಹುಟ್ಕೊಳ್ತಾ ಹೋಗುತ್ತೆ. ವಯಸ್ಸಾದ ಮೇಲೆ ಅವರು ತೀರಾ ಮಕ್ಕಳಾಗಿ ಆಗ್ಬಿಡ್ತಾರಂತೆ. ಹೇಗೆ ಮಕ್ಕಳಿಗೆ ಪ್ರತಿ ಒಂದು ತಾಯಿ ಜೊತೆಗಿರಲೇಬೇಕು, ಹಾಗೆಯೇ ಅವರಿಗೂ ಕೂಡ ಕುಟುಂಬ ಅನ್ನೋದು ಜೊತೆಗಿರಲೇಬೇಕು ಅನ್ನೋದನ್ನು ತುಂಬ ನಿರೀಕ್ಷೆ ಮಾಡ್ತಾರೆ. ಅದಕ್ಕೋಸ್ಕರ ಅವರಿಗೆ ಒಂದು ಆಧಾರವಾಗಿ ನೀವು ಜೀವನದಲ್ಲಿ ನಿಂತ್ಕೊಂಡ್ರೆ ಅವರು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಒಳ್ಳೆ ಮಾರ್ಗದರ್ಶಿಯಾಗಿ ಪರಿವರ್ತನೆ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ನಾನು ಹೇಳ್ತೀನಿ.
ನೋಡಿ, ಈಗಿನ ಮಕ್ಕಳಿಗೆ ಪೂಜೆ ಅಂದ್ರೇನು, ಕಾರ್ಯ ಅಂದ್ರೇನು, ಪೂಜೆ ಮತ್ತು ಕಾರ್ಯದ ನಡುವಿನ ವ್ಯತ್ಯಾಸ ಹೇಗಿರುತ್ತೆ, ಹಾಗೆ ನಮ್ಮನ್ನು ಅಗಲಿರುವಂತಹ ಹಿರಿಯರ ಮನಸ್ಸಿಗೆ ಶಾಂತಿ ಹೇಗೆ ಒದಗಿಸ್ಬೇಕು, ಇದು ಎಲ್ಲ ಅವರಿಗೆ ತಿಳ್ಕೋಬೇಕು ಅಂತ ನಾವು ಮಾಡ್ತಾ ಇದ್ದರೆ ಅದನ್ನು ನೋಡಿ ಅವರು ಕಲಿಯುವಂಥದ್ದು, ಹಾಗೆ ಅವರು ಅದನ್ನು ಅಳವಡಿಸ್ಕೊಳ್ಳುವಂಥದ್ದು. ನಾವೇ ಅದನ್ನೆಲ್ಲ ಮರ್ತು ಬಿಟ್ಟರೆ ಅವ್ರು ಹೇಗೆ ಕಲೀತಾರೆ ಅಲ್ವಾ? ಇಲ್ಲಿ ನೋಡಿ, ನಮ್ಮ ಅತ್ತೆಗೆ ಎಷ್ಟು ಮಿನಿಮಮ್ ಆಸೆಗಳಿತ್ತು ಅನ್ನೋದು. ಅವರಿಗೆ ಬಟ್ಟೆ ಇಷ್ಟ, ಬಳೆ ಇಷ್ಟ, ಫೇರ್ ಆ್ಯಂಡ್ ಲವ್ಲಿ ಇಷ್ಟ, ಮಾರಿಗೋಲ್ಡ್ ಬಿಸ್ಕೆಟ್ ಇಷ್ಟ. ಇದು ಪ್ರತಿನಿತ್ಯ ಬಳಸ್ತಾ ಇದ್ದಿದ್ದಂಥ ಓಲೆ ಇದು. ಇದೆಲ್ಲ ಅವರಿಗೆ ಇಟ್ಟರೆ ಶಾಂತಿ ಆಗುತ್ತೆ ಮನಸ್ಸಿಗೆ ಅಂತ. ಮತ್ತು ಇದು ಅವರು ಇಷ್ಟಪಟ್ಟು ಉಡ್ತಾ ಇದ್ದಿದ್ದಂತಹ ಸೀರೆ. ಅವರಿಗೆ ಪಪ್ಪಾಯ ಹಣ್ಣಂದರೆ ತುಂಬ ಇಷ್ಟ ಇರ್ತಿತ್ತು. ಪ್ರತಿದಿನ ಒಂದು ಪಪ್ಪಾಯ ಹಣ್ಣು ತಿನ್ನೋರು. ಹಾಗೆ ಅವರಿಗೆ ಉಪ್ಪಿಟ್ಟು ತುಂಬ ಇಷ್ಟ, ಪಾಯಸ ತುಂಬ ಇಷ್ಟ, ನಾನು ಮಾಡೋ ಕಾಫಿ ತುಂಬ ಇಷ್ಟಪಡ್ತಾಯಿದ್ರು. ಹಾಗೆ ವಡೆ ಕೂಡ ತುಂಬ ಇಷ್ಟಪಡ್ತಾಯಿದ್ರು. ಇದೆಲ್ಲ ಅವರು ಇಷ್ಟಪಡ್ತಾ ಇರುವಂತಹದ್ದು ಐಟಮ್ನ ನಾವು ಇಟ್ಟು ಪೂಜೆ ಮಾಡಿದ್ದೀವಿ. ಇದು ಬೆಳಗಿನ ಪೂಜೆ ಇದು. ನೆಕ್ಸ್ಟು ಅವರಿಗೆ ಏನು ನಾನ್ ವೆಜ್ ಇಷ್ಟ ಅಲ್ವಾ, ಆ ಅಡುಗೆನ ಮಾಡಿಬಿಟ್ಟು ಮತ್ತೆ ಮಧ್ಯಾಹ್ನದ ಪೂಜೆನ ನೆರವೇರಿಸಿದ್ವಿ. ನೋಡಿ, ಪ್ರತಿಯೊಬ್ಬರಿಗೂ ಆಸೆ ಅನ್ನೋದು ತುಂಬ ಸಣ್ಣದಾಗಿರುತ್ತೆ. ಹೌದು, ಕೆಲವೊಬ್ಬರಿಗೆ ಇರುತ್ತೆ, ತುಂಬ ದೊಡ್ಡ ದೊಡ್ಡ ಆಸೆಗಳಿರುತ್ತೆ. ಅದನ್ನೆಲ್ಲ ನೆರವೇರಿಸೋ ಟೈಮಲ್ಲಿ ನೆರವೇರಿಸಬಹುದು. ಆದರೆ ಸಣ್ಣ ಸಣ್ಣ ಆಸೆಗಳಿರುತ್ತಲ್ವ, ಇದನ್ನೆಲ್ಲ ನಾವು ಕಾಲ ಕಾಲಕ್ಕೆ ಅವರಿಗೆ ನೆರವೇರಿಸ್ಬಿಟ್ರೆ ತುಂಬ ನೆಮ್ಮದಿಯಾಗಿ ಇರ್ತಾರೆ. ಇದು ನೋಡಿ, ಅವರಿಗೆ ಮುದ್ದೆ ಅಂದರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಿದ್ರು. ಮುದ್ದೆ, ಮಟನ್ ಸಾರು ಇದೆಲ್ಲ ಇಟ್ಟು ಅವರಿಗೆ ಪೂಜೆ ಮಾಡಿರುವಂತಹದ್ದು. ಇದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಅಗತ್ಯ ಯಾವುದೂ ಇಲ್ಲ ನನಗೆ. ಆದರೆ ಒಂದು ಮೆಮೊರಿ ಅನ್ನೋದು ಇರಲಿ ಜೀವನದಲ್ಲಿ ಅನ್ನೋದು. ನಾನು 3 ವರ್ಷ, ಇದು 3ನೇ ವರ್ಷ, 2 ವರ್ಷ ತುಂಬ ಅದ್ಧೂರಿಯಾಗೇ ಆಚರಣೆ ಮಾಡಿದ್ದೀವಿ ನಮ್ಮ ಅತ್ತೆಯವರ ಕಾರ್ಯನ. ಆವಾಗಲೇ ನಾನು ಹಂಚ್ಕೋಬಹುದಿತ್ತು, ಬಟ್ ನನಗೆ ಇದೆಲ್ಲ ಹಂಚ್ಕೊಳ್ಳಿಕ್ಕೆ ತುಂಬ ಮನಸ್ಸಿಗೆ ಕಷ್ಟ ಅಂತ ಅನ್ನಿಸ್ತಿತ್ತು. ಆದರೆ ಖುಷಿ, ಸಂತೋಷ ಎಲ್ಲವನ್ನು ಹಂಚ್ಕೊಳ್ತೀನಿ, ಇದ್ಯಾಕೆ ಹಂಚ್ಕೋಬಾರ್ದು ಅಂತ ವಿಡಿಯೋ ಏನೋ ಮಾಡಿಕೊಂಡೆ. ಬಟ್ ಎಡಿಟ್ ಮಾಡಿಬಿಟ್ಟು ಅದಕ್ಕೆ ವಾಯ್ಸ್ ಕೊಡಲಿಕ್ಕೆ ತುಂಬ ಮನಸ್ಸಿಗೆ ಭಾರ ಅನ್ನಿಸ್ತಾ ಇತ್ತು. ಹೇಗೆ ಹೇಳಲಿ, ಏನು ಹೇಳಲಿ, ಯಾವ ಮೂಲಕ ನಾನು ಪ್ರಾರಂಭ ಮಾಡಲಿ ಅನ್ನೋದು ತುಂಬ ಕನ್ಫ್ಯೂಸಲ್ಲಿದ್ದೆ. ಈ ವಿಡಿಯೋನೂ ಕೂಡ ನೀವು ಸ್ವಾಗತ ಮಾಡಿದ್ದೀರಾ ಅಂದ್ಕೊಳ್ತೀನಿ.